Kausalya Supraja Rama ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ವಂದನೆ ದೇವಿಗೆ ವಂದನೆ, ವಂದನೆ ದೇವಿಗೆ ವಂದನೆ.
ಬಲಕ್ಕ ಬಾಳಿ ತೋಟ, ಎಡಕ್ಕ ಯಾಲಕ್ಕಿ ತೋಟ, ಏನು ಚಂದ ನಮ್ಮ ತೋಟ ಅಂತೀನಿ. ಅಲ್ಲ, ಒಟ್ಟಾರೆ ಯಾಲಕ್ಕಿ ತೋಟನಾಗ ಏಳ್ತೀನಿ, ಬಾಳಿ ತೋಟದಾಗ ಬಾಗ್ತೀನಿ, ಹಿಗ್ಗಿನಿಂದ ಬಾಳ್ತೀನಿ, ಹಿಗ್ಗಿನಿಂದ ಬಾಳ್ತೀನಿ. ಅಲ್ಲ, ಇವತ್ತು ನಮ್ಮೂರು ನಿಡೋಣಿ ಒಳಗ ಶಿವ ಪಾರ್ವತಿ ಜಾತ್ರೆ ಐತಿ. ನನ್ನ ಹಿರಿಯ ನೋಡಿದ್ರ ಎಲ್ಲದಾನ ಏನೋ, ಮಂದಿ ಎಲ್ಲ ಜಾತ್ರೆ ಮಾಡೋ ಹೊತ್ತಿನ್ಯಾಗ ಇವರಿಗೆ ಹೊಲ ಒಂದಾದ್ರ ಮುಗಿತ್ರಿ. ಮಕ್ಕಳು ಬೇಡ, ಹೆಂಡ್ರು ಬೇಡ, ಎಲ್ಲಿ ಹೋದಾನೋ ಏನೋ. ಬಂದು ಕೂಡ್ಲೆ ಚಾಲುನ ಆತೇನ್ರಿ ನಿಮ್ದ?
ಅಲ್ಲ, ಹೆಂಡತಿ ಜೋಡಿ ಹುಡುಗಾಡ್ಲಾರ್ದ ಮಂದಿ ಜೋಡಿ ಹುಡುಗಾಡ್ಬೇಕ? ಹುಚ್ಚಿ, ನೀನು ನನ್ನ ಹೆಂಡತಿ. ಹಾ, ಸುಖ ದುಃಖಕ್ಕೆ ಆಸರೆ ಆಗಕ್ಕೆ, ಗಂಡ ಕಷ್ಟ ಅಂತ ಬಂದಾಗ ಕೈ ಎತ್ತಿ ದಾನ ಮಾಡಕ್ಕೆ, ನಿನ್ನಂತ ಹೆಂಡತಿ ಜೋಡಿ.
ಮಾಡ್ರಿ ಮಾಡ್ರಿ, ನಿಮಗೆ ಯಾರು ಬೇಡ ಅಂದಾರು? ಆದ್ರ ಎತ್ಗಳು ಹಸ್ದಾವ, ನಡ್ರಿ ಮೊದಲ ಮೇವ ಹಾಕ್ ನಡ್ರಿ.
ಏ ಹುಚ್ಚಿ, ಬೆಳ್ಳಿ ಗುಂಡಿಗೆ ಅಂತ ಎತ್ತ ಕಟ್ಟಿನಿ ಅಂದ ಮ್ಯಾಲ ಮೇವು ಹಾಕಲಾರ ಇರ್ತೀನ ಸಾವಿತ್ರಿ? ಆ ಮೇವು ಹಾಕೇ ಬಂದೀನಿ.
ಹೌದ್ರಿ, ನಾವು ಜೀವ ಇರೋ ಮನುಷ್ಯರು, ನಮಗ ಬೇಕಾದದ್ದನ್ನ ನಾವು ಇನ್ನೊಬ್ರ ಹತ್ರ ಹೇಳ್ಕೊಂಡು ಕೇಳಿ ತಿಂತೀವಿ. ನಮ್ಮ ಸಂಕಟನ ಮತ್ತೊಬ್ಬರ ಹತ್ರ ಹೇಳ್ಕೊಂಡು ಸಮಾಧಾನ ಮಾಡ್ಕೋತೀವಿ. ಆದ್ರ ಬಸವಣ್ಣ ಮೂಕ ಪ್ರಾಣಿ, ಅವ ಯಾರ ಹತ್ರ ಹೇಳ್ಬೇಕು?
ಹೌದು,
ಅವಾಗ ಮಾತಾಡಕ ಬಾಯಿ ಐತೇನ್ರಿ?
ಬಾಯಿಲ್ಲ ಅಂತ ಹೇಳಿ ಬಸವಾಯಿ ಎಂದವರಿಗೆ ಮುಕ್ತಿ ಕೊಡು, ನಿನ್ನ ನಂಬಿ ದುಡಿದವರಿಗೆ ಶಕ್ತಿ ಕೊಡು ಅಂತ ಹೇಳ್ಯಾರ. ಹುಚ್ಚಿ, ನಮ್ಮ ಅಪ್ಪ ನನಗ ನಮ್ಮ ತಮ್ಮಗಳಿಗೆ ಕಲ್ಸಿದಿಷ್ಟ, ಇನ್ನೊಬ್ರಿಗೆ ಬ್ಯಾಸರ ಆಗ್ಲಾರ್ದಂಗ ದುಡಿಯೋದು, ಎತ್ತುಗಳ ಜೊತೆ ಎತ್ತಾಗಿ ನಿಯತ್ತಾಗಿ ದುಡಿದು, ಕಷ್ಟ ಅಂತ ಬಂದವ್ರಿಗೆ ಕೈ ಎತ್ತಿ ದಾನ ಮಾಡುದು, ದುಡಿ ಸುಖ ಬಿಡಿ ಅಂತ ಹೇಳ್ಯಾರ. ಯಾಕ ಹಂಗ ನೋಡಕತ್ತೀಯಲ್ಲ?
ಯಾಕ್ರಿ ನೋಡ್ಬಾರ್ದೇನ್ರಿ? ನನ್ನ ಕಣ್ಣಾಗ ನೀವು ಹೆಂಗ್ ಕಾಣಕ್ ಹತ್ತೀರಿ ಗೊತ್ತೈತೇನ್ರಿ?
ಹಾ, ಏ ನೋಡ್ ನೋಡು, ನನ್ನ ನೀ ನೋಡಿದ್ರ ನಿನ್ನ ಮಾರಿ ಮೇಲೆ ಕಳಿ ನೋಡು, ಇನ್ನೂ ಹೆಚ್ಚಾಕತಿ, ಬಾಳ್ ಚಂದ ಆಕತಿ, ತಳ ತಳ ಅಂತ ಹೊಳಿತಿ ನೋಡು.
ನೀವು ಹೆಂಗ್ ಕಾಣಕ್ ಹತ್ತೀರಿ ಅಂತ ನನ್ನ ಕೇಳಲೇ ಇಲ್ಲಲ್ರಿ.
ಆ
ಹೆಂಗ್ ಕಾಣಕ್ ಹತ್ತೀರಿ ಅಂತ ನನ್ನ ಕೇಳಲೇ ಇಲ್ಲ.
ಅಲ್ಲ, ನೀ ಹೆಂಗ್ ಕಾಣಕತ್ತಿ? ಅಲ್ಲ ಹುಚ್ಚಿ ನೋಡು, ನನ್ನ ನೀವು ನೋಡಿದಂದ್ರ ನಿನ್ನ ಮಾರಿ ಮೇಲೆ ಕಳಿ ನೋಡು, ಇನ್ನೂ ಹೆಚ್ಚಾಕತಿ. ಆ ಸೂರ್ಯನ ಕಿರಣಕ್ಕ ತಳ ತಳ ಅಂತ ಹೊಳಿತಿ, ಬಂಗಾರದಂಗ ಕಾಣ್ತಿ ನೋಡ.
ಹೌದ್ರಿ, ನೀವು ನೋಡು ಅಂದ ನನ್ನ ಮುಖದಾಗಿಲ್ಲ, ನೀವು ನೋಡು ನಿಮ್ಮ ಸುಂದರವಾದ ಕಣ್ಣುಗಳ ಒಳಗೈತಿ. ಹಂಗ ಹಂಗ ನನ್ನ ಸರದಾರ ಡಿ ಬಾಸ್ ಕಂಡಂಗ್ ಕಾಣ್ತಾನ ನೋಡ್ರಿ.
ಹ ಹೌದು, ಮನುಷ್ಯನ ಹೃದಯ ಒಳ್ಳೇದಾದ್ರ ಆ ಬಿಸಿಲ ಬೆಳೆದಿಂಗಳಕತಿ, ಕಲ್ಲರಲ್ಲಿ ಹೂವಕ್ಕತಿ. ಹ್ಮ್ ಹಾ
ಅಕ್ಕತಿ ಅಕ್ಕತಿ, ನಡ್ರಿ ನಡ್ರಿ ಮೊದಲ್. ಛೀ, ಏನು ಹೊಲಸ್ ನಾರಕ್ ಹತ್ತೀರಿ ನೀವು?
ಹುಚ್ಚಿ, ಹೇಳಿ ಕೈ ನಾವು ಮಣ್ಣಿನ ಮಕ್ಕಳು, ಮಣ್ಣಲ್ಲಿ ಮಣ್ಣಾಗಿ ದುಡ್ಯಾವ್ರು. ನಸುಕಿನಾಗ ಎದ್ದು ಎತ್ತು ಕಟ್ಟಿರ್ತನಲ್ಲ, ಆದ್ರೆ ಬೆವರಿನ ವಾಸಕ್ಕೆ ಹಂಗ ಬರ್ತ ಬಿಡ. ಅಲ್ಲ, ಮಣ್ಣಿನ ಮಕ್ಕಳಿಗೆ ಮಣ್ಣಿನ ವಾಸನೆ ಬರ್ಲಾರ್ದೇನು ಸುಗಂಧ ವಾಸನೆ ಬರ್ಬೇಕಾ?
ಆತ್ ಬಿಡ್ರಿ, ಅಲ್ಲಿ ಕಾಣೋ ಬಾವಿ ಅಂತಕ ಕುಂದ್ ನಡ್ರಿ. ನಾಡ ಬಂದ ಒಂದು ಕಲ್ಲು ತಗೊಂಡು ಡುಬ್ಬ ಕಚ್ಚಿ ಗಸ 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 ಅಂತ ತಿಕ್ಕಿ ಜಳಕ ಮಾಡಿಸ್ತೀನಿ.
ಯಾಕ ಜಳಕ ಯಾರು ನಿಮ್ಮ ಅವ್ವ ಬಂದ್ ಮಾಡಿಸ್ತಾಳನ?
ಆ ನಮ್ಮ ಅವ್ವ ಯಾಕೆ ಬರ್ತಾಳ್ರಿ?
ನಿಮ್ಮ ಅಕ್ಕ ತಂಗಿ ಯಾರು?
ಯವ್ವ ಮಾರಾಯ, ನಿಮ್ಮ ಮುಖಕ್ಕ ನನ್ನ ಕೊಟ್ಟದ್ದ ಹೆಚ್ಚ, ಇನ್ನು ನಮ್ಮ ಅಕ್ಕದಂಗ್ಯಾರನ್ ಬೇರೆ ಕೊಡ್ಬೇಕ್ರಿ ನಿಮಗ?
ಹಾ,
ಸಾಕ್ರಿ, ನಿಮ್ಮ ಮನೆತನದ ಸವಾಸ ಸಾಕ್ ನಮಗ.
ಅಲ್ಲ, ಶಿವರಾಮತ್ಯನ್ ಜಾತ್ರೆ ಐತಿ, ಪ್ರಸಾದ ಕೊಡುವಂಗಿಲ್ಲ.
ಬರ್ರಿ.
ಇವತ್ತು ಶಿವರಾಮತ್ಯನ್ ಜಾತ್ರೆ, ನಾಳಿಂದ ಊರಿಗೆ ಮನೆಗೆ ಜಾ ಮಂದಿ ಜಾಸ್ತಿ ಬರ್ತಾರು, ಕಷ್ಟ ಸುಖ ಹಂಚ್ಕೊಳಕ್ ಆಗಲ್ಲ.
ಜಾತ್ರಿ ಬರ್ತಾರು.
ಜನ ಬರೋಕ್ಕಿಂತ ಮುಂಚೆ ನನ್ನ ಹೆಂಡತಿ ನನಗ
ಆ ಛೀ ಹೋಗ್ರಿ, ನನಗ್ ಬಾಳ ನಾಚಿಕೆ ಆಕತಿ.
ಹುಚ್ಚಿ, ನೀ ನಾಚಿದ್ರ ಚಂದ್ರನ ಕಳೆ ಎದ್ದು ಕಾಣ್ತತಿ ನಿನ್ನ ಮುಖದಾಗ, ನೀ ನಕ್ಕರೆ ಆ ನಗಿನವಿಲು ಗರಿಬಿಚ್ಚಿ ಕುಣಿತೈತಿ. ಹ ಅಲ್ಲ, ನೀ ಹಿಂಗ ಸುಮ್ ನಾಚ್ಕೋತ ನಿಂತರ ನಾ ಏನ್ ಹಾಡ್ಲಿ? ನಾನ ಹಾಡ್ಲೆ? ಹಾಡ್ತೀನಿ ಕೇಳು. ಅನುರಾಗದ ಹೊಸ ಆನಂದವೋ,
ಬಹುಜನ್ಮದ ನಮ್ಮ ಅನುಬಂಧವು ಜೇನಾಗಿ ಮನಜೇನಾಗಿ ಜೀವನದ ಸಾಗರವು ತೇಲಿದೆ ಅಲೆಯಲೆಯಾಗಿ, ಆ ಜೀವನದ ಸಾಗರವು ತೇಲಿದೆ ಅಲೆಯಲೆಯಾಗಿ. ಚಂದ್ರಿಕೆ ಆನಂದ ಸನಿಹಕ್ಕೆ, ಆ ಚಂದ್ರಿಕೆ ಆನಂದ ಸನಿಹಕ್ಕೆ, ಶ್ರೀರಾಮನ ಜಾನಕಿ ಆಗುವೆ ಸಿಹಿ ಕಾಣಿಕೆ, ಶ್ರೀರಾಮನ ಜಾನಕಿ ಆಗುವೆ ಸಿಹಿ ಕಾಣಿಕೆ.
ಗರಿ ಗರಿ ಸನಿ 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 ಸ ದ ಪ ಪ ದ ಪ ಪ ದ ಪ ಗರಿ ಸ ಗ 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 ಸರಿ ನಿ ಸ ಸ ಮ ಮ ಮ ಪ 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 ದ ಪ ದ ರ ಗ ಮ ರಿ ಸ ದ ಪ ದ ರ ಗ ಮ ರಿ ಗ ರಿ ರಿ ಸ ಸ ಗ ರಿ ಸ ಗ ದ ರ ಗ ಗ ರ ಗ ಸ ಸ ಸ ಗ ರ ಗ ಸ ಸ ಸ ಗ ರ ಗ ರಿ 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 ಗ ರಿ ಗ ರಿ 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 ಸ ನಿ ಮ ಮ ಪ ದ ಗ ನಿ ಸ ಮ ಗ ರಿ ಸ ನಿ ಮ ಮ ಗ ಸ ರಿ ಗ ರಿ ಸ ಗ ಗ ರಿ ಸ ಗ ದ. ನೀ ನಮ್ಮ ಜೀವನ ಪ್ರೀತಿಯ ಗಾಯನ, ನೀ ನಮ್ಮ ಜೀವನ ಪ್ರೀತಿಯ ಗಾಯನ, ಈ ಪ್ರೇಮಿಗಳ ಮಧುರ ಮಿಲನ, ಈ ಪ್ರೇಮಿಗಳ ಮಧುರ ಮಿಲನ, ಮಧುರ ಮಿಲನ, ಮಧುರ ಮಿಲನ. ಓ ಪೂರ್ಣ ಚಂದ್ರಿಕೆ ಆನಂದ ಸನಿಹಕ್ಕೆ, ಬಾಬಾರೆ ಸನಿಹಕ್ಕೆ, ಅನುರಾಗದ ಹೊಸ ಆನಂದವೋ, ಬಹು ಜನ್ಮದ ನಮ್ಮ ಅನುಬಂಧವೋ.
ನಿನ್ನ ಮಾತುಗಳು ನನ್ನ ನನ್ನ ಹೃದಯದೊಳಗೆ ಏನು ಆಗುವವು ಏನು ಆಗುವವು ಹೇಗೆ ಹೀಗೆ ಕಾಣೆವು. ಅನುರಾಗದ ಹೊಸ ಆನಂದವೋ, ಬಹುಜನ್ಮದ ಅನುಬಂಧವೋ, ಹೂವಾಗಿ ತನು ಹೂವಾಗಿ ಜೀವನದ ಸಾಗರದಿ ತೇಲಿದೆ ಅಲೆಯಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆಯಲೆಯಾಗಿ.
ಹುಚ್ಚಿ, ನನ್ನ ತಮ್ಮ ನಿನ್ ತಂಗಿ ಬಂದ್ರು ನೋಡಲ್ಲಿ.
ಶಿವನ ಮುಂದಿನ ಜ್ಯೋತಿಯಂತೆ ಹೊಳೆಯುತ್ತಿರುವ ಅಣ್ಣ ಅತ್ತಿಗೆಯವರ ಪಾದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳು.
ತಮ್ಮ, ಹೊಲಕ್ಕೆ ಹೋಗಿದ್ದಲ್ಲೋ, ಕರೆಂಟ್ ಬಂದೋ ಇಲ್ಲ?
ಹೌದಣ್ಣ.
ಭಾವನವ್ರೆ, ಇದೀಗ ಕರೆಂಟ್ ಹೋಗಿ ನಾಲ್ಕು ದಿವಸವಾಯ್ತು. ಇದೇ ರೀತಿ ಆದ್ರೆ ರೈತರ ಗೋಳು ಕೇಳುವವರು ಯಾರು?
ಲೀಲಾ, ಈ ನಮ್ಮ ಸರ್ಕಾರಕ್ಕೆ ನಮ್ಮ ಮೇಲೆ ಕರುಣೆ ಇಲ್ಲ ಅಂದ ಮೇಲೆ ನಮ್ಮ ಕಷ್ಟ ನಷ್ಟನ ಯಾರ ಮುಂದೆ ಹೇಳ್ಬೇಕು ನಾವು?
ಹೌದಣ್ಣ, ರೈತರಾದ ನಾವು ಬಾಯಿ ಇಲ್ಲದ ಬಸವಣ್ಣನ ತರ ಸುಮ್ಮನೆ ಕುಳಿತುಕೊಂಡರೆ ಇದ್ದ ನಮ್ಮ ಹೊಲ ಮನೆಯನ್ನು ಮಾರಿಕೊಳ್ಳಬೇಕಾಗುತ್ತದೆ. ಹೋಗಣ್ಣ, ಕೆಬಿಗೆ ಫೋನ್ ಮಾಡು, ಕರೆಂಟ್ ಯಾಕೆ ಹಾಕಿಲ್ಲ ಅಂತ ಅವರನ್ನು ವಿಚಾರಣೆ ಮಾಡು.
ಹುಚ್ಚಪ್ಪ, ಕೆ ಬಿ ಅವ್ರಿಗೆ ಫೋನ್ ಮಾಡೋದು ಒಂದ, ನೀರಿಲ್ದ ಬಾಯಾಗ ಹೋಗಿ ಜಿಗಿದು ಒಂದ. ಅವ್ರ ಏನ್ ಹೇಳ್ತಾರ ಗೊತ್ತಾ? ಹೆಡ್ ಆಫೀಸ್ನಾಗ ಕರೆಂಟ್ ಇಲ್ರಿ, ನಾವೇನ್ ಮಾಡೋಣ ಹಾರಿಗೆ ಉತ್ತರ ಕಟ್ ಕಳಿಸ್ತಾರ. ಅದು ಅಲ್ದ ರೈತರೊಂದಿಗೆ ಅಂದ್ರ ಬಾರ ಆಡ್ತಾ ಇದ್ರು. ಆ ಚೇಡಿ ಕೇಡಿ ಅಂತ ದುಷ್ಟ ರಾಜಕಾರಣಿಗಳೇ ಇರಲಿ, ಲಂಚಕೋರ ಅಧಿಕಾರಿಗಳೇ ಇರಲಿ, ಅಂತವ್ರಿಗೆ ಕಿಂಚಿತ್ತು ಕರುಣೆ ತೋರದೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹಾಗೆ ಗಂಡು ಬಚ್ಚಿ ಹಾಕಿ ಹೋರಾಡಿದಾಗಲೇ ಈ ರೈತ ಮಣ್ಣಲ್ಲಿ ಬದುಕಲು ಸಾಧ್ಯ ತಮ್ಮ, ಬಂಗಾರದ ಮಕ್ಕಳಾಗಿ ಬದುಕಲು ಸಾಧ್ಯ.
ಹೌದಣ್ಣ, ನೀ ಹೇಳು ಮಾತಿನ್ಯಾಗ ಸತ್ಯ ಐತಿ. ಯಾಕಂದ್ರ ಈ ಭೂತಾಯಿಯನ್ನು ದುಡಿದು ಇಡೀ ಜಗತ್ತಿಗೆ ಅನ್ನ ಹಾಕುವ ಈ ಕಾಯಕ ಯೋಗಿಯನ್ನು ಕೀಳಾಗಿ ಕಾಣುವ ಭ್ರಷ್ಟ ರಾಜಕಾರಣಿಗಳಿಗೆ ಸಿಂಹ ಸ್ವಪ್ನವಾಗಬೇಕು ಅಣ್ಣ. ಹೆಂಗಾಗ್ಬೇಕು ಅಂದ್ರ ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣ, ಭಗತ್ ಸಿಂಗ್, ಛತ್ರಪತಿ ಶಿವಾಜಿ ಕ್ರಾಂತಿ ಎಂಬ ಕೊಟ್ಟು ಹಿಡಿದು ಮನ ಬಂದಂತೆ ಕತ್ತರಿಸಾಡಿದಾಗಲೇ ಗೊತ್ತಾಕೈತಿ ಈ ರೈತನ ಬೆಲೆ ಏನನ್ನುವುದು.
ಹೌದಪ್ಪ, ಈ ನಮ್ಮ ರೈತ ಪಡುವ ಕಷ್ಟವನ್ನ ರಾಜಕಾರಣಿಗಳು ಅಧಿಕಾರಿಗಳು ತಿಳಿದುಕೊಂಡಾಗಲ ನಮ್ಮಂತ ರೈತರಿಗೆ ಈ ಜಗತ್ತಿನಾಗ ನೆಲೆ ಸಿಗ್ತೈತಿ. ಯಾಕ ನನ್ನ ಸೊಸಿ ಕೆಲಸ ಮಾಡಿ ಏನ್ ಬಾಳ ದನವಾಗಿ ಅವನ ಏನು ಮಾತಾಡಕತ್ತಿಲ್ಲಲ್ಲ?
ಏನಿಲ್ಲ ಮಾವ, ನಿಮ್ಮ ನೋಡು ಖುಷಿಯಲ್ಲಿ.
ಹಾ, ಹೌದೌದು,
ಅಣ್ಣ, ಇಷ್ಟೊಂದು ಸಂತೋಷದಿಂದ ಕೂಡಿದಲ್ಲ, ಮನೆಯಲ್ಲಿ ಏನಾದರೂ ಕಾರ್ಯವೇ?
ಕಾರ್ಯ ಅಲ್ಲ, ಶಿವಪಾರ್ವತಿ ಜಾತ್ರೆ ಐತಿ, ಅದಕ್ಕೆ ಸಂತೋಷವಾಗಿದ್ದೀವಿ. ಹೌದು, ಏನ್ ಸ್ವೀಟ್ ಹಿಡ್ಕೊಂಡ್ ಬಂದಿಯಲ್ಲ, ಏನಿದು?
ಅಣ್ಣ, ನೀವು ಇಷ್ಟು ಇಷ್ಟು ದಿವಸ ಕಷ್ಟಪಟ್ಟು ಸಾಕಿದ್ದಕ್ಕೂ ಇವತ್ತು ಶಿವಪಾರ್ವತಿ ನನಗೆ ಒಂದು ಒಳ್ಳೆಯ ಕಾರ್ಯ ಕಾಯಕ ಕೊಟ್ಟ.
ಹ್ಮ್, ಯಾವ್ದಪ್ಪ ಅದು?
ಅಣ್ಣ, ನಿಮ್ಮೆಲ್ಲರ ಆಸೆಯಂತೆ ನಾನು ಇದೇ ಜಿಲ್ಲೆಗೆ ಸಬ್ ಇನ್ಸ್ಪೆಕ್ಟರ್ ಆಗಿ ನೇಮಕವಾಗಿ ಬಂದಿದ್ದೇನೆ.
ಹ್ಮ್, ಸಂತೋಷವಪ್ಪ, ತುಂಬಾ ಸಂತೋಷ ಆಯ್ತು.
ಮೈದುನ, ಈ ನಿಜ ಶ್ರಮಕ್ಕೆ ಆ ಶಿವ ಪಾರ್ವತಿ ತಕ್ಕ ಫಲವನ್ನೇ ಕರುಣಿಸಿದ್ದಾರಪ್ಪ.
ನೋಡಪ್ಪ ಮೈದುನ, ನಿಂಗೆ ನೌಕರಿ ಸಿಕ್ಕಿದೆ ಅಂತ ಹಿರಿಯಣ್ಣನ್ನ ಚಿಕ್ಕಣ್ಣನ್ನ ಇಬ್ರು ಅತ್ತಿಗೆ ಅಂದ್ರನ ಮರೆತು ನೌಕರಿ ಮಾಡಬಾರ್ದು, ನೆನಪಿಟ್ಕೋಬೇಕು.
ಅತಿಗೆಮ್ಮ, ಇಂದು ನಾನು ಈ ಸ್ಥಾನಕ್ಕೆ ಬರಬೇಕಾದ್ರೆ ನಿಮ್ಮೆಲ್ಲರ ಪರಿಶ್ರಮವೇ ಕಾರಣ.
ಹಾ,
ತಮ್ಮ
ಅಣ್ಣ, ಮೊದಲು ಬಾಯಿ ಸಿಹಿ ಮಾಡಿಕೊ.
ತಮ್ಮ, ನಮ್ಮ ತಂದೆ ತಾಯಿ ಆಶೆ ಹಂಗ ನಿನ್ನೊಬ್ಬ ದೊಡ್ಡ ಅಧಿಕಾರಿಯಾಗಿದ್ದೀಯಾ. ಅದು ಅಲ್ಲದೆ ಭ್ರಷ್ಟ ಅಧಿಕಾರಿಗಳು, ಲಂಚಕರು ಅಧಿಕಾರಿ ಕೈಯಲ್ಲಿ ಸಿಕ್ಕು ನಮ್ಮ ಭಾರತ ಮಾತೆ ದಿನ ದಿನಕ್ಕೂ ನರಳುತ್ತಾನೆ ಇದ್ದಾಳೆ. ನರಳುವ ನನ್ನ ತಾಯಿಗೆ ಮುಕ್ತಿಗೊಳಿಸಿ ನೀನು ನಿತ್ಯ ಸತ್ಯ ನ್ಯಾಯ ನೀತಿಗೆ ಹೆಗಲು ಕೊಟ್ಟು ದುಡಿದಾಗಲೇ ನೀ ನನ್ನ ತಮ್ಮನಾಗಿ ಬದುಕಿದಕ್ಕೂ ಸಾರ್ಥಕ ತಮ್ಮ, ಸಾರ್ಥಕ ಆಗೈತೆ.
ಹೌದು ನೋಡು ಸುರೇಂದ್ರ, ಈ ಖಾಕಿ ಅನ್ನೋದು ಬಹಳ ಪವಿತ್ರವಾದದ್ದು. ಯಾಕಂದ್ರ ನಮ್ಮ ದೇಶದಲ್ಲಿ ಅನ್ಯಾಯವನ್ನು ಮೆಟ್ಟಿ ನಿಲ್ಲಿ ಶಕ್ತಿ ಮೆಟ್ಟಿ ನಿಲ್ಲುವ ಶಕ್ತಿ ಇರುವುದು ಈ ಖಾಕಿಗೆ ಮಾತ್ರ. ಈ ಖಾಕಿಯಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಎಂಬ ನಾಲ್ಕು ಸಿಂಹಗಳು. ಆ ನಾಲ್ಕು ಸಿಂಹಗಳನ್ನು ನಿನ್ನ ತಲೆಯ ಮೇಲೆ ಇಟ್ಟುಕೊಂಡು ಆರೋಪಿಗಳಾಗಿ ನಿನ್ನ ಒಡ ಹುಟ್ಟಿದವರೇ ಆಗಿರಲಿ, ನಿನ್ನ ಹೆತ್ತ ತಂದೆ ತಾಯಿಗಳೇ ಆಗಿರಲಿ, ಭಯ ದಾಕ್ಷಿಣ್ಯ ತೋರದೆ ಅರೆಸ್ಟ್ ಮಾಡುವುದು ನಿನ್ನ ಕರ್ತವ್ಯ. ಅಂತ ಮಾರ್ಗದಲ್ಲಿ ಮುನ್ನುಗ್ಗಬೇಕು ನೀನು. ಈ ನಮ್ಮ ತಾಲೂಕಿಗೆ ನೀನು ಪಿ ಎಸ್ ಐ ಆಗಿ ಬಂದಿದ್ದಕ್ಕೂ ಸಾರ್ಥಕ ತಮ್ಮ, ಸಾರ್ಥಕ.
ಅಣ್ಣ, ನಿಮ್ಮೆಲ್ಲರ ಆಸೆಯಂತೆ ನಾನೊಬ್ಬ ದಕ್ಷ ಪೊಲೀಸ್ ಅಧಿಕಾರಿಯಾಗಿ ಕಂಡ ಕಂಡ ರೈತರ ಭೂಮಿಯನ್ನು ಕಬಳಿಸಿಕೊಂಡು ಅಕ್ರಮ ಗಣಿಗಾರಿಕೆ ನಡೆಸುತ್ತಿರುವ ಕೆ ಕೆ ರೆಡ್ಡಿ ಅಂತ ರಾಜಕಾರಣಿಗಳೇ ಇರಲಿ, ಆ ಚೇಡಿ ಅಂತ ದಗಲ್ಬಾಜಿ ಮಂತ್ರಿಗಳೇ ಇರಲಿ, ಸರ್ಕಾರದ ಹಣ ತಿಂದು ನ್ಯಾಯ ದೇವತೆ ಕಣ್ಣಿಗೆ ಮಣ್ಣೆರಚು ಯಾವುದೇ ನೌಕರಸ್ಥನೇ ಇರಲಿ, ಅಂತವರ ಪಾಲಿಗೆ ನಾನು ಯಮ ಕಿಂಕರನಾಗಿ ಈ ಭುವನೇಶ್ವರಿ ತಾಯಿ ಹೆಸರು ತರುವ ಕನ್ನಡದ ಕಂದನಾಗುತ್ತೇನೆ. ಇದು ಸತ್ಯ.
ತಮ್ಮ, ಮಳಿ ಆದ್ರ ಭೂಮಿ ಹದ ಆಕತಿ, ಭೂಮಿ ಹದ ಆದ್ರ ರೈತ ಹಸನಾದ ಮನಸ್ಸಿಂದ ಉತ್ತಿ ಬಿತ್ತಿ ಬೆಳೆ ತೆಗಿತಾನ, ನೆಮ್ಮದಿಯ ನಿಟ್ಟುಸಿರು ಬಿಡ್ತಾನ. ಇಲ್ಲ ಅಂದ್ರ ಐದಾರು ವರ್ಷ ಮಳಿ ಆದ್ರ ಮಳಿ ಹೋದ್ರ ರೈತ ನರಳಿ ನರಳಿ ಸಾಯ್ತಾನ. ಹಂಗ ನಾವು ನಿನ್ ಎಷ್ಟು ಕಷ್ಟಪಟ್ಟಿವಿ ಅಂದ್ರ ನಿನ್ ಓದ್ಸಾಕ ಚಳಿ ಮಳಿ ಎನ್ನಾರ್ದ, ರಾತ್ರಿ ಹಗಲೆನ್ನಾರ್ದ ಕಷ್ಟಲ್ಲಿ ಕಷ್ಟಪಟ್ಟು ನಿನ್ನ ಬೆಳೆಸೀವಿ. ದೊಡ್ಡ ನೌಕರಿ ಸಿಕ್ಕೈತೆ ಅಂತ ಈ ಬಡ ಅಣ್ಣಂದಿರನ್ನ, ಈ ಅತ್ತಿಗೆರನ್ನ ಮರೆತು ಹೋಗ್ಬೇಡ. ಯಾಕಂದ್ರ ನಿನ್ನ ಮೇಲೆ ಆಸೆ ಕನಸು ಬೆಟ್ಟದ ಸುಂಗುತ್ತಾರ. ಆ ಕನಸಿಗೆ ನುಚ್ಚು ನೂರು ಮಾಡ್ಯಾಬೇಡಪ್ಪ. ಈ ಸಮಾಜದಾಗ ಇಂಥವನ ಮಕ್ಕಳು ಹಿಂಗ ಅಂತ ಬಟ್ ಮಾಡಿ ತೋರ್ಸುವಂಗ ಆಗ್ಬಾರ್ದು. ಒಟ್ನಾಗಿ ಸಮಾಜದಾಗ ನನ್ನ ತಂದೆ ತಾಯಿ ಹೆಸರು ಉಳಿದ್ರೆ ಅಷ್ಟೇ ಸಾಕು. ಹೆಂಗಂತೀಯಪ್ಪ?
ಮೈದುನ, ನಿನ್ನ ನಂದಿರ ಕನಸನ್ನ ನನಸು ಮಾಡುವ ಗುರಿ ನಿನ್ನದಾಗ್ಬೇಕಪ್ಪ, ನಿನ್ನದಾಗ್ಬೇಕು.
ಅತ್ತಿಗೆಮ್ಮ, ನಮ್ಮೆಲ್ಲರ ಆಶೆಯನ್ನು ಈ ನನ್ನ ಸುರೇಂದ್ರ ಈಡೇರಿಸ್ತಾನೆ.
ಮತ್ತೆ ನಮ್ಮ ಆಸೆ ಅಂತ ಈಡೇರ್ಸಿದ ಮೇಲೆ ಇನ್ನೇನು?
ಅತಿಗೆಮ್ಮ, ನಿಮ್ಮೆಲ್ಲರ ಆಸೆಯಂತೆ ಆಗದಲ್ಲಿ ಇದೇ ಸಂತೋಷದಲ್ಲಿ ಒಂದು ಹಾಡು
ಹಾ ಹಾ, ನನ್ ಮೈದನ ಕೇಳ್ತಾನೋ ಇಲ್ಲೋ ಅಂತ ಕಾಯ್ತಾ ಇದ್ದೆ. ಆಯ್ತಪ್ಪ, ನೀನು ಸಾಧಿಸಿ ಬಂದಿದ್ದೀಯ ಅಂದ್ಮೇಲೆ ನಾವ್ ಇಲ್ಲ ಅಂತೀವ್ಯಾ? ನಿಮ್ ಇಷ್ಟದಂತೆ ಹಾಡಿನಲ್ಲಿ ಅವನು.
ಆಗ್ಲಿ ಅತಿಗೆಮ್ಮ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಂಚಿ ಕೂಡಿ ನಂಬಿ ಕೈ ತುತ್ತಿನ ಮುಖವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಂಚಿ ಕೂಡಿ ನಂಬಿ ಕೈ ತುತ್ತಿನ ಮುಖವೇ. ಆಸೆಗೊಂದು ತುತ್ತು, ಆಸೆಗೊಂದು ತುತ್ತು, ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏನು ಏನು ಜನ್ಮದಿಂದ ಬಂದ ಸಂಸಾರ, ಏನು ಏನು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ.
ಚುಕ್ಕಿ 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 ತಾರೆಗಳ ತೋಟವೇ. ಚುಕ್ಕಿ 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 ತಾರೆಗಳ ತೋಟವೇ. ಚುಕ್ಕಿ ಚುಕ್ಕಿಯಲ್ಲಿ ನಾವು ಕೂಡಿ
ಆಸೆಗೊಂದು ತುತ್ತು, ಆಸೆಗೊಂದು ತುತ್ತು, ನಗುವೆ ನಮ್ಮ ಸೊತ್ತು, ನಮ್ಮ ಹಿರಿ ಹೊತ್ತು. ಇದು ಏನು ಏನು ಜನ್ಮದಿಂದ ಬಂದ ಸಂಸಾರ, ಇದು ಏನು ಏನು ಜನ್ಮದಿಂದ ಬಂದ ಸಂಸಾರ.
ಅಲ್ಲ, ಬರೇ ಇದಾಗುದು ಹೊಟ್ಟಿಗೆ ಹಾಕ್ತಿರ ನಮ್ ಗೊಟ್ಟ
ಮಾವ, ನಿಮಗೋಸ್ಕರ ಬಿಸಿ ಬಿಸಿ ಹೋಳಿಗೆ ಮಾಡೀನಿ ನಿಜವಾಗ್ಲು.
ಹಾಗ. ಮತ್ತ ಮತ್ತೇನ್ ಮಾಡ್ರಿ?
ನಮ್ಮಕ್ಕ ಶೇಂಗದ ಹೋಳಿಗೆ ಮಾಡ್ಯಾಳ, ನಾನು
ಮತ್ತ ನೀ ಏನ್ ಮಾಡಿಯವ?
ಮತ್ತ ಸೊಂಡಿಗಿ ಹಪ್ಳ ಹಪ್ಳ.
ಮತ್ತ ಸೊಂಡಿಗೆ ಸೊಂಡಿಗೆ ನಡ್ರಿ, ಏನ್ ಮಾಡ್ರಿ ಅದು ಊಟಕ್ಕೆ ಹಾಕಿ ನಡ್ರಿ, ನಮ್ಗೆ ಹೊಟ್ಟೆ ಸೋದಿ ಬರ್ರಿ ಮತ್ತ.
ಹಾ, ಇಲ್ಲ ಮತ್ತೇನು ಮತ್ ಹಿಂಗ ಅನ್ಬೇಕು ನಮಗ.